ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸುನಂದ್ ಅವರು ಅರೆಸ್ಟ್ ಆಗಿದ್ದಾಯಿತು. ಹಾಗಿದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದ ಭಾಗ್ಯಕ್ಕೆ ಶಾಕ್ ಆಗ್ತದೆ. ಹಾಗಿದ್ರೆ ಆಗತ್ತೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ Shreshta ತನ್ನ ಮಗಳ ಬದುಕನ್ನು ಹಾಳು ಮಾಡಿದಾಳೆ. ಇವಳನ್ನ ನಾನು ಕೊಂದು ಬಿಟ್ಟರೆ ಖಂಡಿತವಾಗ್ಲೂ ಕೂಡ ನನ್ನ ಮಗಳ ಬದುಕು ಸರಿ ಹೋಗ್ಬಿಡುತ್ತೆ. ಅದೇ ಕಾರಣಕ್ಕೆ ತನ್ನ ಉಳಿದಿರೋ ಒಂದೇ ದಾರಿ ಇವಳ ಕತೆನ ಮುಗಿಸೋದು. ಇವಳ ಕತೆನ ಮುಗಿಸಿದ್ರೆ ಮಾತ್ರ ನನ್ನ ಮಗಳ ಬದುಕು ಸರಿ ಹೋಗ್ಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿದಂಥ ಸುನಂದವರು Shreshta ಮನೆಗೆ ಬರ್ತಾರೆ. Shreshta ಮನೆಗೆ ಬಂದದ್ದೇ ಈ ಕಡೆ Shreshtaಗೆ ಮೊದಲಲ್ಲಿ ಅವರು ಒಂದಷ್ಟು ಎಚ್ಚರಿಕೆನ ಕೂಡ ಕೊಡ್ತಾರೆ. ಮಾತಿನಲ್ಲೇ ಹೇಳ್ತಾರೆ, ಬೇಡ ನನ್ನ ಮಗಳ ಬದುಕಿಗೆ ಬರಬೇಡ, ನೀನು ಸುಮ್ಮನೆ ದೂರ ಹೋಗ್ಬಿಡು, ನನ್ನ ಮಗಳ ಸಂಸಾರ ಹಾಳಾದರೆ ನಾನು ಖಂಡಿತ ಸುಮ್ಮನಿರುವುದಿಲ್ಲ, ಹೇಳ್ತಾ ಇದ್ದೀನಿ, ನನ್ನ ಮಗಳ ಬದುಕಿಂದ ದೂರ ಹೋಗು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ Shreshta ಮಾತ್ರ ಏನು ಹೋಗ್ಬೇಕು, ಆಗಿಂದ ತುಂಬ ಎಚ್ಚರಿಕೆ ಕೊಡ್ತಾನೆ ಇದ್ದೀರಲ್ವಾ, ಏನಾದರೂ ಹೋಗ್ಲಿಲ್ಲ ಅಂದರೆ ಏನು ಮಾಡ್ತೀರಾ, ನನ್ನನ್ನು ಸಾಯಿಸ್ಬಿಡ್ತೀರಾ ಅಂತ ಹೇಳಿದ ತಕ್ಷಣ ಚಾಕು ತೆಗ್ದೇ ಬಿಡ್ತಾರೆ ಈ ಕಡೆ ಸುನಂದ. ಇಷ್ಟೊತ್ತು ಎಚ್ಚರಿಕೆ ಕೊಡ್ತಿದ್ದವರು ಚಾಕು ತೆಗಿತಿದ್ದಾಗೆ Shreshtaಗೆ ಭಯ ಆಗೋದಿಲ್ಲ. Shreshta ಚೀಡ್ಸೋಕೆ ಶುರು ಮಾಡ್ತಾರೆ. ಏನಿದು ಆ್ಯಪಲ್ ಕತ್ತರಿಸೋಕೆ ತಂದಿದ್ದೀರಾ ನೀವು, ಏನು ನನ್ನನ್ನು ಎದುರಿಸ್ತಿದ್ದೀರಾ? ನಿಮ್ಮ ಮಗಳ ಭಾಗ್ಯ ಕೈಲೇ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನೀವೇನು ಮಾಡ್ಕೋತೀರಾ, ನನ್ನನ್ನು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ನೀವು ಅಂತ ಹೇಳ್ತಿದ್ದಾಳೆ Shreshta. ಇದರ ನಡುವೆ ಸುನಂದವರು, ನೋಡು Shreshta, ನಾನು ನಿಜ ಹೇಳ್ತಾ ಇದ್ದೀನಿ, ಈಗಲೂ ಕೂಡ ಕಾಲ ಮಿಂಚಿಲ್ಲ, ಸುಮ್ಮನೆ ವಿನಾಕಾರಣ ನನ್ನನ್ನು ಛೇಡಿಸ್ಬೇಡ, ನನ್ನನ್ನು ಬೇರೆ ರೀತಿ ಅನ್ಕೋಬೇಡ, ನನ್ನ ಮಗಳ ಬದುಕು ಸರಿ ಹೋಗಬೇಕು, ಅದಕ್ಕೋಸ್ಕರ ನಾನು ಏನು ಮಾಡೋಕ್ಕೂ ಸೈ ಅಂತ ಹೇಳ್ತಿದ್ರೆ ನೀವು ಏನೇ ಮಾಡಿದ್ರೂ ಕೂಡ ನಾನಂತೂ ಯಾವುದೇ ಕಾರಣಕ್ಕೂ ತಾಂಡವಿಂದ ದೂರ ಹೋಗೋದಿಲ್ಲ, ತಾಂಡವ್ನ ಮದುವೆ ಆಗೇ ಆಗ್ತೀನಿ ಅಂತ ಹೇಳ್ತಾರೆ. ಇದರಿಂದ ರೊಚ್ಚಿಗೆದ್ದಂತಹ ಸುನಂದ ಚಾಕು ತಗೊಂಡು ಚುಚ್ಚೋಕೆ ಹೋಗ್ಬಿಡ್ತಾರೆ. ಆದರೆ ಅಷ್ಟರಲ್ಲಿ Shreshta ಇಟ್ಕೊಂಡಿದ್ದೆ ತನ್ನನ್ನು ತಾವು ಬಚಾವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾಳೆ, ಬೇಡ ಆಂಟಿ ಬೇಡ ಆಂಟಿ ಅಂತ ಹೇಳಿ. ಆದ್ರೂ ಕೂಡ ಸುನಂದವ್ರು ಕೇಳ್ತಿಲ್ಲ. ತನ್ಗೇನೇನು ವಸ್ತು ಸಿಗುತ್ತೋ ಎಲ್ಲವನ್ನ ಕೂಡ ಸುನಂದ ಮೇಲೆ ಎಸ್ತದೆ ಎಸ್ಕೇಪ್ ಆಗೋಕೆ ಶುರು ಮಾಡ್ತಿದ್ದಾರೆ. ಈ ಕಡೆ Shreshta ಕಿರ್ಚಿದ ಸೌಂಡ್ಗೆ ಕೆಳಗಡೆ ಇರ್ತಕ್ಕಂಥ ಓನರ್ ತಾತ ಅಜ್ಜಿ ಇಬ್ರು ಕೂಡ ಅಲರ್ಟ್ ಆಗ್ಬಿಡ್ತಾರೆ. ಏನೋ ಸೌಂಡ್ ಬರ್ತದೆ ಅಲ್ವಾ ಮೇಲ್ಗಡೆ ಅಂತ. ಜೊತೆಗೆ ಈ ಕಡೆ ಸುನಂದ್ ಅವರು ಅಟ್ಟಾಡಿಸ್ಕೊಂಡು Shreshtaನ ಕೊಲ್ಲೋದಕ್ಕೆ ಹೋಗ್ತಾ ಇದ್ದಾರೆ. Shreshta ಎದುರುಗಡೆ ಇರೋ ಸುನಂದಾಗೆ ತನ್ಗೇನೇನು ವಸ್ತು ಸಿಗುತ್ತೋ ಎಲ್ಲಾನು ಕೂಡ ಬಿಸಾಡ್ತಾನೆ ಇದ್ದಾಳೆ. ಅದರ ನಡುವೆ ಕಿರ್ಚಾಟ ಹಾರಾಟ ಕೇಳಿಸ್ತದೆ, ರೋಡ್ ತನಕ ಕೂಡ ಕೇಳಿಸ್ತದೆ. ಅದರಲ್ಲಿ ಒಂದಿಬ್ರು ಹೆಂಗಸು, ಏನಿದು ಮೇಲ್ಗಡೆ ಮನೆಯಿಂದ ಏನೋ ಸೌಂಡ್ ಬರ್ತದೆ ಅಲ್ವಾ, ಒಂದು ಹೆಂಗಸು ಹೋಗಿದ್ದು ನೋಡಿದ್ವಲ್ವಾ, ಏನೋ ಆಗ್ತಿರ್ಬಹುದು ಅನ್ಸುತ್ತೆ ಅಂತ ಅನ್ಕೊಂಡು ಮನೆ ಹತ್ರ ಬರ್ತಾರೆ. ಆ ಕಡೆ ಅಜ್ಜಿ ತಾತ ಕೂಡ ಬರ್ತಾರೆ. ಆಗಿಂದ ಏನೋ ಸೌಂಡ್ ಕೇಳ್ತದೆ, ಯಾವುದೋ ಒಂದು ಹೆಂಗಸು ಮನೆ ಒಳಗಡೆ ಹೋದಾಗಿತ್ತು ಅಂತ ಹೇಳಿದ ತಕ್ಷಣ ಹೌದಾ ಅಂತ ಹೇಳಿ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ನಂತರ ಆ ಕಡೆ ಭಾಗ್ಯ ಇಡೀ ಕುಟುಂಬ ಸುನಂದಗೋಸ್ಕರ ಹುಡುಕ್ತದ. ಸುನಂದವರು ತುಂಬ ಕೋಪ ಮಾಡ್ಕೊಂಡು ಹೋದ್ರು ಅಂತ ಬೇರೆ ಅಕ್ಕಪಕ್ಕದವರು ಹೇಳಿದ್ದಾರೆ. ಸುನಂದವ್ರ ನಂಬರ್ಗೆ ಕಾಲ್ ಮಾಡ್ತಿದ್ದಾರೆ ಭಾಗ್ಯ, ಬಟ್ ಕಾಲ್ ರಿಸೀವ್ ಮಾಡ್ತಿಲ್ಲ.
ಏನು ಮಾಡೋದು, ಎಲ್ಲಿ ಹೋಗಿರ್ಬೋದು ಅಮ್ಮ ಅಂತ ಎಲ್ಲರೂ ಕೂಡ ಆತಂಕ ಪಡ್ಕೊಂಡಿದ್ದಾರೆ. ಭಾಗ್ಯಗಂತೂ ಏನು ಮಾಡಬೇಕು ಅಂತಾನೆ ತೋಚ್ತಾ ಇಲ್ಲ. ಅಮ್ಮ ಎಲ್ಲಿ ಹೋಗಿರ್ಬೋದು ಅಂತ ರಿಲೇಟಿವ್ಸ್ಗೆಲ್ಲ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಅಪ್ಪ ಅಂತೂ ರಿಲೇಟಿವ್ಸ್ಗೆಲ್ಲ ಕಾಲ್ ಮಾಡಿದೆ ಭಾಗ್ಯ ಅಂದಾಗ, ಹೌದು ಎಲ್ರಿಗೂ ಮಾಡಿದೆ ಅಮ್ಮ, ಎಲ್ಲೂ ಹೋಗಿಲ್ವಂತ ಅಂತ ಹೇಳ್ತಿರ್ಬೇಕಿದ್ರೆ ಒಂದಿಬ್ರು ಹೆಂಗಸು ಬರ್ತಾರೆ. ಏನು ನಿಮ್ಮಮ್ಮ ಬಂದ್ರ, ಏನು ಮಾಡ್ಕೊಂಡ್ರು, ಎಲ್ಲಿ ಹೋದ್ರು, ಅಯ್ಯೋ ಮಗಳು ಬದುಕು ಈ ರೀತಿ ಆಯ್ತಲ್ಲ ಅಂತ ಹೇಳಿ ಹಾಗೆ ಹೀಗೆ ಅಂತ ಮಾತಾಡೋಕೆ ಶುರು ಮಾಡಿದ್ರೆ, ಈ ಕಡೆ ಭಾಗ್ಯ ದಯವಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗ್ತೀರಾ, ನಿಮ್ಗೆ ಯಾಕ್ರಿ ನಮ್ಮ ಮನೆ ವಿಷಯ ಅಂತ ಹೇಳಿ ಕೋಪ ಮಾಡ್ಕೊಂಡ್ಬಿಡ್ತಾರೆ. ನಮ್ಗೆ ಯಾಕಪ್ಪ ಅಂತ ಹೇಳಿ ಅವಮಾನ ಪಡಿಸ್ಕೊಂಡು ಅವರು ಕೂಡ ಹೋಗಲೇಬೇಕಾಗತ್ತೆ. ನಂತರ ಈ ಕಡೆ ಶ್ರೇಷ್ಠನ ಅಟ್ಟಾಡಿಸ್ತಿರೋ ಸುನಂದ್ ಅವರು ಫೈನಲಿ ಒಂದು ಕಡೆ ಲಾಕ್ ಆದ ತಕ್ಷಣ ಶ್ರೇಷ್ಠ ಅಲ್ಲಿಗೆ ಹೋಗಿ ಚುಚ್ಚೋಕೆ ಹೋಗ್ತಾರೆ. ಯಾಕೆ ಎಸೆಯೋಕೆ ಏನು ಇಲ್ವಾ ಅಂತಿದ್ದಾಗ ಮಗದೊಮ್ಮೆ ಇಲ್ಲಿ ಸುನಂದ್ ಅವ್ರನ್ನ ತಳ್ಳಿದ್ದೆ ಮತ್ತೆ ಎಸ್ಕೇಪ್ ಆಗ್ಬಿಡ್ತಾಳೆ ಶ್ರೇಷ್ಠ. ನಂತರ ಈ ಕಡೆ ಸುನಂದ್ ಅವ್ರು ಏನು ಮಾಡಿದ್ರು ಕೂಡ ಬಿಡ್ತಿಲ್ಲ. ಅಲ್ಲೇ ಇರ್ತಕ್ಕಂಥ ಜ್ಯೂಸ್ನ ಕೂಡ ಸುನಂದ್ ಅವ್ರ ಮೇಲೆ ಚೆಲ್ತಾರೆ. ಫೈನಲಿ ಸೋಫಾ ಮೇಲೆ ಲಾಕ್ ಆಗ್ತಾಳೆ ಶ್ರೇಷ್ಠ. ಅಲ್ಲಿ ಲಾಕ್ ಆಗ್ತಿದ್ದಾಗೆ ನೋಡು, ನಿನ್ನನ್ನು ಯಾರೂ ಕೂಡ ಕಾಪಾಡೋಕೆ ಆಗೋದಿಲ್ಲ, ನನ್ನ ಮಗಳು ಬದುಕು ಸರಿ ಹೋಗಬೇಕು ಅಂದರೆ ನೀನು ಸಾಯಲೇಬೇಕು ಅಂತ ಹೇಳಿ ಚಾಕು ತಗೊಂಡು ಚುಚ್ಚಬೇಕು. ಅಷ್ಟರಲ್ಲಿ ಇಬ್ರು ಹೆಂಗಸರು ಬಂದು ಆ ಕಡೆ ಈ ಕಡೆ ಇಟ್ಕೊಂಡ್ರೆ ಈ ಕಡೆ ಅಜ್ಜಿ ತಾತ ಕೂಡ ಬಂದಿದ್ದಾರೆ. ಯಾರು ನೀವು, ಬಿಡಿ ಈ ಹುಡುಗಿನ ನಾನು ಮುಗಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಬಚಾವಾಗ್ಬಿಡ್ತಾಳೆ ಶ್ರೇಷ್ಠ. ಹೋಗಿದ್ದ ಜೀವ ವಾಪಸ್ ಬಂದಂಗೆ ಆಗತ್ತೆ. ನಂತರ ಏನ್ರಿ ಇದೆಲ್ಲ, ಏನು ಮಾಡ್ತಿದ್ರ ಇಲ್ಲಿ ಅಂತ ಹೇಳ್ತಿದ್ರೆ, ಇವಳು ನನ್ನ ಮಗಳು ಬದುಕನ್ನ ಹಾಳು ಮಾಡಿದಾಳೆ ಅಂತ ಹೇಳ್ತಿದ್ದಾರೆ. ನಾನು ನಿಮ್ಮ ಮಗಳು ಬದುಕನ್ನ ಹಾಳು ಮಾಡಿದ್ದಾರೆ ಅಂದರೆ ಇವಳು ಎಂಥವಳು ಅಂತ ಗೊತ್ತು, ನಾನು ನಂಬ್ತೀನಿ ಅಂತ ಕೂಡ ಅಜ್ಜಿ ಹೇಳ್ತಾರೆ. ಹಾಗಂತ ಏನು ಮಾಡೋಕ್ಕೂ ಕೂಡ ನಮ್ಮ ಏರಿಯಾದಲ್ಲಿ ನಾವು ಬಿಡೋದಿಲ್ಲ ಅಂತ ಹೇಳಿ ಅಕ್ಕಪಕ್ಕದವರು ಕೂಡ ಹೇಳ್ತಿದ್ದಾರೆ. ಏನೇ ಮಾಡಿದ್ರು ಕೂಡ ಸುನಂದ್ ಅವ್ರನ್ನ ಬಿಡ್ತಿಲ್ಲ ಈ ಕಡೆ ಶ್ರೇಷ್ಠ ಅಂತೂ. ನಾನೇ ಮಾಡ್ತೀನಿ, ಇವ್ರನ್ನ ಸರಿಯಾಗಿ ಲಾಕ್ ಮಾಡ್ತೀನಿ, ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತೀನಿ ಅಂತಂದ್ರೆ, ನೋಡು ಶ್ರೇಷ್ಠ ನಿನ್ಗೆ ಎಂಥವಳು ಅಂತ ಗೊತ್ತು, ಖಂಡಿತವಾಗ್ಲೂ ನೀನು ಅವ್ರ ಬದುಕನ್ನ ಹಾಳು ಮಾಡಿರ್ತೀಯ, ಹಾಗಂತ ನಾವು ಸುಮ್ಮನಿದ್ವಾ, ನಿನ್ನನ್ನು ಬಂದು ಕಾಪಾಡಲಿಲ್ವಾ, ಅದಕ್ಕಾದ್ರು ನನಗೆ ಮರ್ಯಾದೆ ಕೊಡು ಅಂತ ಅಜ್ಜಿ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರೋದಿಲ್ಲ, ಅವ್ರು ನಾನು ಕೊಲ್ಲೋಕೆ ಬಂದಿದ್ದಾರೆ ನೋಡಿ, ಕೈಗೆ ಕೂಡ ಗಾಯ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರೋ ಮಾತೇ ಇಲ್ಲ ಅಂತ ಹೇಳಿ ಪೊಲೀಸ್ ಅವ್ರಿಗೆ ಇಲ್ಲೇ ಗಣಪತಿ ದೇವಸ್ಥಾನದ ಹತ್ರ ನಮ್ಮ ಮನೆ ಇದೆ, ಅಲ್ಲಿಗೆ ಒಬ್ಬರು ನನ್ನ ಕೊಲ್ಲೋದಕ್ಕೆ ಬಂದಿದ್ದಾರೆ, ಹಿಡ್ದಾಕಿದ್ದೀವಿ ಬನ್ನಿ ಅಂತ ಹೇಳ್ತಾರೆ. ಬರ್ತಾರೆ ಬರ್ತಾರೆ ನೋಡಿ ಇವಾಗ ನಿಮ್ಮ ಕತೆ ಏನಾಗುತ್ತೆ ಅಂತ, ನನ್ನ ಸಾಯಿಸೋಕೆ ಬರ್ತೀರಾ ಅಲ್ವಾ ಅಂತ ಸುನಂದಾಗೆ ಹೇಳ್ತಿದ್ದಾಳೆ ಶ್ರೇಷ್ಠ. ಫೈನಲಿ ಸುನಂದ್ ಅವ್ರಿಗೆ ಭಯ ಆಗ್ತಿದೆ, ಅಯ್ಯೋ ಪೊಲೀಸ್ ಅವ್ರು ಬರ್ತಾರ, ನಾನು ಅರೆಸ್ಟ್ ಆಗ್ತೀನ ಅಂತ. ನಂತರ ಈ ಕಡೆ ಭಾಗ್ಯ ಅವರು ತುಂಬಾನೇ ಪೇಚಾಡ್ತಿದ್ದಾರೆ. ಸುನಂದ್ ಅವರು ಕಾಣಿಸ್ದೆ ಅದರ ನಡುವೆ ಪೊಲೀಸ್ ಅವರು ಕಾಲ್ ಮಾಡ್ತಾರೆ. ನೋಡ್ರಿ ಇದು ಸುನಂದ್ ಅವ್ರ ಮನೇನಾ ಅಂತಿದ್ದಾಗೆ ಗಾಬರಿ ಆಗ್ಬಿಡುತ್ತೆ ಭಾಗ್ಯಾಗ. ಸ್ಪೀಕರ್ ಆನ್ ಮಾಡ್ತಾರೆ. ನಾನು ಪೊಲೀಸ್ ಮಾತಾಡ್ತಿರೋದು ಅಂತಿದ್ದಾಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಡ್ತಾ ಅಮ್ಮಂಗೆ ಅಂತ. ಹೌದು, ನಾವು ನಮ್ಮಮ್ಮನ ಹುಡುಕ್ತಾ ಇದ್ವಿ, ಅವ್ರು ಸ್ವಲ್ಪ ಹೊತ್ತಿಂದ ಕಾಣಿಸ್ತಿರ್ಲಿಲ್ಲ, ನಿಮ್ಗೆ ಸಿಕ್ಕಿದಾರಾ ಅಂದಾಗ ಹೌದು ಸಿಕ್ಕಿದ್ದಾರೆ, ರೆಡ್ ಹ್ಯಾಂಡಾಗೆ ಸಿಕ್ಕಿದ್ದಾರೆ, ಹಿಡಿದು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬಂದು ಸೆಲ್ ಒಳಗಡೆ ಹಾಕಿದ್ದೀವಿ ಅಂದಾಗ ಶಾಕ್ ಆಗುತ್ತೆ. ಯಾಕೆ ಏನು ಅಂತ ಗಾಬರಿಯಿಂದ ಭಾಗ್ಯ ಕೇಳ್ತಿದ್ರೆ, ಈ ಕಡೆ ಅದು Shreshta ಅನ್ನೋ ಹೆಣ್ಮಗಳನ್ನ ಸಾಯಿಸೋಕೆ ಮುಂದಾಗಿದ್ರು, ಹಾಗಾಗಿ ಅವನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದೀವಿ. ಆರೋಪಿ ಕಡೆ ಸಂಬಂಧಿಕರಿಗೆ ತಿಳಿಸ್ಬೇಕಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದ್ವಿ ಅಂತ ಹೇಳ್ತಾರೆ. ಅಯ್ಯೋ ಏನು ಮಾಡ್ಕೊಂಬಿಟ್ಲು ಅಮ್ಮ ಅಂತ ಹೇಳಿ ತಲೆ ಚುಚ್ಕೋತಿದ್ದಾಳೆ ಭಾಗ್ಯ. ಇದಕ್ಕೆಲ್ಲ ಬೇಕಾಗಿತ್ತ ಅವಳಿಗೆ ಅಂತ ಇಲ್ಲಿ ಭಾಗ್ಯ ತಂದೆ ಹೇಳ್ತಿದ್ರೆ, ಪಾಪ ಅವರು ಹೆಣ್ಮಗಳು ತನ್ನ ಮಗಳು ಬದುಕನ್ನ ಹಾಳು ಮಾಡಿದಾಳೆ ಅವಳು ಅಂತ ಒಂದು ಕೋಪದಲ್ಲಿ ಇಂಥ ಕೆಲಸ ಮಾಡೋಕೆ ಹೋಗಿರ್ಬೋದು, ಅವ್ರಿಗೇನು ತಪ್ಪು ಮಾಡಿಲ್ಲ ಬಿಡಿ. ಹೆತ್ತ ಹೆಣ್ಣು ಹೆತ್ತ ಕಳ್ಳಿಗೆ ಎಷ್ಟು ಸಂಕಟ ಆಗಬೇಕು, ಅದಕ್ಕೋಸ್ಕರ ಆ ರೀತಿ ಮಾಡಿದ್ದಾರೆ ಕೋಪದಲ್ಲಿ ಅಂತ ಹೇಳ್ತಿದ್ದಾರೆ ಕುಸುಮ ಅವ್ರು ಕೂಡ. ಮಕ್ಕಳು ಅಜ್ಜಿ ಆಗಿದ್ರೆ ಅರೆಸ್ಟ್ ಆಗಿದ್ದಾರೆ, ಬಿಡುಗಡೆ ಆಗೋದಿಲ್ವಾ ಅಂತ ವಿಚಾರ್ತಾ ಇದ್ರೆ ಹೋಗಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ ಅಂತ ಇಲ್ಲಿ ಭಾಗ್ಯ ಹೇಳಿದಾಗ ಪೂಜಾ, ಕುಸುಮ ಅವರು, ಧರ್ಮಾಂಕಲ್ ಎಲ್ಲರೂ ಕೂಡ ನಾವು ಬರ್ತೀವಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ರೆ ಆಲ್ರೆಡಿ ಅಲ್ಲಿ ತಾಂಡವ್ ಕೂಡ Shreshta ಜೊತೆ ಪೊಲೀಸ್ ಸ್ಟೇಷನಲ್ಲಿದ್ದಾರೆ. ನೋಡು ತಾಂಡವ್, ನನ್ನೇ ಸಾಯಿಸೋದಕ್ಕೆ ಬಂದಿದ್ರು ಇವರು ಅಂದಾಗ ಇದೆಲ್ಲ ಬೇಕಾಗುತ್ತಾ ನಿಮಗೆ, ಬಾಯಿ ಮುಚ್ಕೊಂಡು ಇರೋಕ್ಕಾಗ್ಲಿಲ್ವಾ, ಇದೆಲ್ಲ ಯಾಕೆ ಬೇಕಾಗಿತ್ತು ನಿಮಗೆ ಅಂತ ತಾಂಡವ್ ಹೇಳ್ತಿದ್ರೆ, ನೀನು ಮಾಡಿರೋ ಮನೆ ಹಾಳು ಕೆಲಸಕ್ಕೆ ಇನ್ನೇನು ಮಾಡಬೇಕಿತ್ತು, ನನ್ನ ಮಗಳು ಬದುಕನ್ನ ಹಾಳು ಮಾಡಿದಾಳೆ ಇವಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಪೊ ಇನ್ಸ್ಪೆಕ್ಟರ್ ಏನು ಮಾತಾಡ್ತಿದ್ದಾರೆ ಅವರು ಅಂತಿದ್ದಾಗ, ಅಯ್ಯೋ ಏನಪ್ಪ ಮಾಡೋದು, ನಮ್ಮ ಬಂಡವಾಳ ಆಚೆ ಬಂದರೆ ಈಯಪ್ಪ ಬೇರೆ ಗುರಾಯಿಸ್ಕೊಂಡು ನೋಡ್ತಿದ್ದಾನೆ ಅಂತ ತಾಂಡವ್ ಅನ್ಕೋತಿರ್ತಾರೆ. ಅಯ್ಯೋ ಅವ್ರ ಅವ್ರ ಮಾತನ್ನ ನಂಬೇಡಿ, ಅವರು ಬಿಡುಗಡೆ ಆಗಲಿ ಅಂತ ಏನೇನೋ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲ ಇನ್ಸ್ಪೆಕ್ಟರ್, ನಾನು ನಿಜಾನೇ ಹೇಳ್ತಿದ್ದೇನೆ, ಇವಳು ನನ್ನ ಮಗಳ ಬದುಕನ್ನ ಹಾಳು ಮಾಡಿದ್ದಾರೆ, ಅವರೇ ನನ್ನ ಅಳಿಯ ಅಂತ ಹೇಳ್ತಿದ್ರೆ ಏನು ಬೇಕಿದ್ರು ಆಗಲಿ ರೀ, ಯಾವುದೇ ಕಾರಣಕ್ಕೂ ನೀವು ಅಟೆಂಪ್ಟ್ ಟು ಮರ್ಡರ್ ಮಾಡಿರುವುದನ್ನು ನಾನು ಪ್ರೋತ್ಸಾಹಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ನಾವು ಕಂಪ್ಲೇಂಟ್ ಬರ್ಕೊಡ್ಬೇಕು ಅಂತ ಹೇಳಿದಾಗ ಹೋಗಿ ಕಂಪ್ಲೇಂಟ್ ಬರೀರಿ ಅಂತ ಹೇಳಿ ತಾಂಡು ಮತ್ತು Shreshtaನ ಕಳಿಸ್ತಾರೆ. ಫೈನಲಿ ಸುನಂದಾ ಮೇಲೆ Shreshta ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಮನೆಯವ್ರು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಅವನ್ನ ನೋಡಿದ್ದೆ ಏನಮ್ಮ ಇದೆಲ್ಲ ಅಂತ ಹೇಳ್ತಿದ್ರೆ, ಇನ್ನೇನು ನಾನು ಬರ್ತಿರೋ ಕೋಪಕ್ಕೆ ನನ್ನ ಮಗಳು ಬದುಕು ಸರಿ ಹೋಗಬೇಕು ಅಂದರೆ ಇದನ್ನೇ ಮಾಡಬೇಕಿತ್ತು ಅದಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಇನ್ಸ್ಪೆಕ್ಟರ್ ಏನೇ ಇದ್ರೂ ಕೂಡ ಕಂಪ್ಲೇಂಟ್ ಕೊಟ್ಟು ಅವ್ರ ಜೊತೆ ಮಾತಾಡ್ತಾರೆ. ಅದರ್ವೈಸ್ ಎಫ್ ಐ ಆರ್ ಹಾಕ್ತೀವಿ, ಕೋರ್ಟಲ್ಲಿ ಎಲ್ಲ ಕೂಡ ನೋಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಆ ಕಂಪ್ಲೇಂಟ್ ಕೊಟ್ಟವ್ರು ಏನಾದರೂ ವಾಪಸ್ ತೊಗೊಂಡ್ರೆ ನೋಡಬಹುದು, ಅದರ ಹೊರತಾಗಿ ನಾವೇನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತಾರೆ. ಇವತ್ತು Shreshta ತನ್ನ ಆಟನ ಶುರು ಮಾಡ್ಕೋತಿದ್ದಾಳೆ, ತನಗೆ ಹೇಗೆ ಬೇಕೋ ಹಾಗೆ ಆಡ್ಸೋಕೆ ಶುರು ಮಾಡ್ಕೋತಾಳೆ. ಹಾಗಿದ್ರೆ ಭಾಗ್ಯಳನ್ನು ಕಾಲಿಗೆ ಬೀಳಿಸ್ಕೊಂಡು ಈ ಕಡೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಮಾಡಿಸ್ಕೊಂಡು ಆಟ ಆಡಿಸಿ ಸುನಂದ್ ಅವ್ರನ್ನ ಬಿಡುಗಡೆ ಮಾಡ್ತಾರ ಅಥವಾ ಏನಾಗತ್ತೆ? ಈ ಕಡೆ ಭಾಗ್ಯ ಕಾಲು ಹಿಡಿತಾರ ಅಥವಾ ರೆಬಲ್ ಆಗಿ ಕೆನ್ನೆಗೆ ತಟ್ಟಿ ಬಿಡುಗಡೆ ಮಾಡಿಸ್ಕೋತಾರ ಅಮ್ಮನ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.